जो रोड है ना, ये रोड का नया काम चालू करे, रोड रोड भर्ती डाल के चालू करे। जो खेत को जाने का रास्ता है ना, वहाँ पर भर्ती डाल दिए, खेत को जाने के रास्ते पे पाइपा नहीं डाले, उसके वास्ते लोगों को बहुत दिक्कत। और पूरा पानी नाले में नहीं जा रहा, पूरा रोड पे आ जा रहा पानी।
कौन सा गांव का रोड है ये?
ये दद्दापुर है का रोड है, बापुर, दद्दापुर से बापुर को जाता है ये रास्ता।
दद्दापुर से बापुर के मारते
इससे पहले भी ऐसे ही करे थे, कम से कम कम पंद्रह से बीस पाइपा बैठते हैं, वो क्या वहाँ भर्ती डाले, खेत को जाने के रास्ते पे भर्ती डाले, तो वो रोड पर पूरा पानी रोड पे आ जाता, उसके लिए पूरा रोड ही हो जाता।
और रोड भी सही नहीं हो रहा।
रोड तो सही होएगा, अभी रोड बना रहे, मगर वो जाने के बाद
अब आपकी अपील क्या है,
अभी क्या है, रोड
वो
मांग क्या है?
पानी भी
पाइपा डालना हो, पाइपा डाले तो रोड टिकता, नहीं तो नहीं टिकता रोड बनाए तो भी।
पानी साफ चेक चले।
पानी क्या नाले में पूरा पानी क्या नाले में चला जाता, नहीं तो नहीं जाता, नहीं तो पानी क्या पूरा रोड पे आ जाता पानी।
क्या होना, नाला होना ना, नाला हुआ तो सही जाता।
इसके लिए हम वकील कर रहे हैं, पाइपा डालना बोल के मान कर रहे समझो।
आपका नाम क्या है?
रेवणप्पा पाटिल है मेरा नाम।
ಹ್ಮ್.
ಒಂದು ಎಲ್ಲಾರ ಏನೋ ಸಮಸ್ಯೆ ಅದ ಅಂದ್ರೆ ಅದು ಹೆಂಗದ
ಇಲ್ಲಿ ಹೇಳಕ್ಕೆ ಏನದ ಅಂದ್ರೆ ಅಪ್ಪ, ಇಲ್ಲಿ ಅಕ್ಕ ಈ ಕಡೆ ಪೈಪ್ ಇಲ್ಲ, ಯಾಚಿಕತ್ತೆ ರೋಡ್ ಮಾತ್ರ.
ಸಮಸ್ಯೆ ಅದ ಎಲ್ಲ.
ಏನಪ್ಪ ಅಂದ್ರೆ
ನಾವು ಸುರು ಗುತ್ತೇದಾರ್ ಕೇಳಕ್ ಬಂದಾಗ ಹೇಳಿದ, ನಮ್ಗೆ ಒಂದು ಇರ್ಲಾಕ ಎರಡು ಎಕರೆ ಹೊಲ್ದ ಇದ್ದ ನಾ ರೋಡಿಗೆ ಒಂದು ನಕಲಿ ಬೇಕು ಹೋಗೋದು ಅಂತ ಹೇಳಿದ.
ಪೈಪ್ ಇಲ್ಲ, ಏನಿಲ್ಲ, ತಂದು ಹಂಗೆ ರೋಡ್ ಮಾತ್ರ. ಜೆ ಸಿ ಬಿ ತಗೊಂಡು ರೋಡ ತಗೊಂಡು ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ, ಇದಿಲ್ಲ ಮಾತ್ರ.
ಹಾಂ, ಹುಚ್ಚಿ ಹೊಲ ಇದ್ದವ್ರಿಗೆ ಹೋಗ್ಲತ್ತ ರೋಡ ಹೋಗ್ಲಿ ಹುಚ್ಚು.
ಏನಪ್ಪ ಅಂದ್ರೆ ಮುಂದಿನ ವಿಚಾರ ಏನಂದ್ರೆ ಪೈಪ್ ತಂದು ಹಾಕಬೇಕು, ಎಲ್ಲ ರೈತ್ರಿಗೆ ಸವಲತ್ತು ಆಗಬೇಕು ಎಂಬ ವಿಚಾರ ಕಡೆ ಹೇಳತ್ತೀವಿ, ಮತ್ತೇನಿಲ್ಲ.
ನಿಮ್ಮ ಹೆಸರು?
ಯಾಕಪ್ಪ ಮಡ್ಕಲ್ ಅಂತ.
ಹಲೋ, ಅದು ಹೋಗೋ ಹಾದಿ ಎಲ್ಲ ಫುಲ್ ಜನ ಪೈಪ್ಗಳು ಹಾಕಿ ಹಾದಿ ಮಾಡ್ಕೊಂಡು ಸರ್, ಬಿತ್ತಲಕ್ಕೆ ಹೋಗ್ಲಾ ಬರೋ ಹೊಂಟದ. ಬಂದು ಎಲ್ಲ ಚಲೋ ಮಾಡಂತ ಹೇಳಿ. ಅಲ್ಲಿ ಎಲ್ಲ ಹೊಲ್ಗಳ ಬಲ್ಲಿ ಎಲ್ಲ ಕ್ಯಾದ್ರಿಕ್ಯಾರ, ಇಲ್ಲಿ ಹೊಲಗಳ ಬಲ್ಲಿ ಕ್ಯಾದ್ರಿಕ್ಯಾರ, ಹೋಗ್ಲಾಕ ಬ ಆರ್ಗಸಿ ಹೋಗಲು, ಟ್ರ್ಯಾಕ್ಟರ್ ಹೋಗಲು. ಈಗ ನಾವು ಬಿತ್ತ ಸಮಸ್ಯೆ, ಹೊಲ್ದಾಗ ನೀರು ಹೊಳತ್ತು, ಅಲ್ಲೆಲ್ಲ ಇವ್ರು ರೋಡ್ ಮಾಡಿ ಎಲ್ಲೆಲ್ಲಿ ನೀರು ಹೊಳ್ತಾವ ಅಲ್ಲೆಲ್ಲಿ ಒಂದೊಂದು ಪೈಪ್ ಹಾಕೋದು, ಏನಾರ ವ್ಯವಸ್ಥೆ ಚಲೋ ಮಾಡಕ್ಕೆ ಹಚ್ಚಿರಿ ಜರ.
ಒಂದು ಪೈಪ್ ಇಲ್ಲ, ಏನಿಲ್ಲ.
ಅದಕ್ಕೆ ನಿಮ್ಮ ಮೇರ್ವಾನಿ ಬೇಡ್ಕೊಂಬೋದು ನಿಮಗೆ.
ನಿಮ್ಮ ಹೆಸರು ಏನಂದ? ನಿಮ್ಮ ಹೆಸರೇನು?
ಶರಣಪ್ಪ.
ಇವಾಗ ನೀರಿಂದ ಎಲ್ಲ ಕಡೆ ಪೈಪ್ ಲೈನ್ ಹಾಕ್ಲಾಕ ಬರ್ಲೋಂಡದ. ಇಲ್ಲಿ ಎಂಟು ಮಂದಿ ಹೋಗೋದು ಬರೋದು ಇರ್ತದ. ಅದಕ್ಕೆ ಏನದ ಒಂದು ಪೈಪ್ ಹಾಕ್ಲಾಕತ್ರಿ, ಪೈಪ್ ಹಾಕಲ್ದೆ ಮಾಡ್ಲಾಕತ್ತೀರಲ್ಲ.
ಪೈಪ್ ಅಂದ್ರೆ ಯಾವ್ದು ಪೈಪ್ ರೀ?
ಇದು ಕೆಳಗೆ ನೀರು ಹೋಗ್ಲಕ್ರಿ ಸರ.
ಒಂದು ಪೈಪ್ ನೀರು ಹೋಗ್ಲಕ್ ಬೇಕಲ್ಲ ಸರ,
ನೀರು ಹೋಗಲ್ಲ ಸರ್,
ರೋಡ್ ರೋಡ್ ಪೈಪ್ಗಳು.
ನೀರು ಹೋಗ್ಲಕ್ಕ
ನೀರ್ ನೀರ್ ಹೋಗ್ಬೇಕ್ರಿ.
ಹಾಂ ಹಾಂ.
ಹಾಂ, ರೋಡಾಗ ಪೈಪ್ ಬೇಕು, ನೀರು ಹೋಗೋ ಪೈಪ್ ಬೇಕು.
ನೀರು ಹೋಗೋ ಕಡೆಗೆ ಬೇಕು. ರೋಡ್ ಅದ, ರೋಡ್ ಆಗ್ಲತ್ತದ, ಎತ್ತಿನ ಹೊಲಕ್ಕೆ ಹೋಗ್ಲಾಕ ಬರೋಂಡದ.
ಹಾಂ ಹಾಂ, ಎಲ್ಲದೆಲ್ಲ ಗಾಡಿ ಹಾಕ್ಲತ್ತ ಹಂಗೆ ಬಿಡೋದ, ಗಾಡಿ ಹಾಕ್ಲತ್ತ
ಅದಕ್ಕೆ ಏನದ ಅಂತಂದ್ರೆ ಗಾರಿ ಬೀಳತ್ತದ.
ಏಳೆಂಟು ಪೈಪ್ ಬೇಕು ಸರ್,
ಹಂಗೆ ಬಿಡೋದ.
ಏಳು ಪೈಪ್ ಹಾಕ್ಬೇಕತ್ತ,
ಹಾಂ,
ಏಳೆಂಟು ಪೈಪ್ ಬೇಕ್ರಿ
ರೋಡ್ ಬಿ
ಅಲ್ಲಿ ಅದ, ನಮ್ಮ ಹೊಲದದ,
ಆ ಕಡೆ ಈ ಕಡೆ
ಹಾಕೋದ್ ಮಾಡ
ಇಲ್ಲದ, ಹ್ಞೂ ಎಲ್ಲೆಲ್ಲ
ಹೊಲಕ್ಕೆ ಎಲ್ಲೆಲ್ಲಿ ಹಾದಿ ಅದ ಅಲ್ಲಿ ಪೈಪ್ ಹಾಕ್ಬೇಕಂತ.
ಅವು ಪೈಪ್ಗಳು ಹಾಕ್ಬೇಕಲ್ಲ,
ಹಾದಿಗಳವ ಅಲ್ಲಿ ಮಂದಿ ಹೋಗೋದದ.
ಏನು ಬಿ ಇಲ್ಲ.
ಅದಕ್ಕೆಲ್ಲ
ಹಾದಿ ಇಲ್ಲ, ಖಾಲಿ
ಪೈಪ್ಗಳು ಹಾಕ್ಬೇಕಲ್ಲ.
ಹಾದಿ ಇಲ್ಲ, ಹೋಗ್ಲಾಕ ಬರಲ್ಲ.
ಬಿಡೋಣ ನಡ್ದಾರ.
ಒಂದೊಂದು ಪೈಪ್ ಹಾಕಿ ಮಾಡ್ಬೇಕದ.
ಒಟ್ಟು ಹಾದಿನೇ ಕಲ್ ಹೊಂಟವ್ರು ಎಲ್ಲ ಗಾಡಿ ಕೆಳದ ಹಂಗೆ ಹೋಗ್ಲತ್ತಾವ ಗಾಡಿ ಕೆಲ.
ಹೆಂಗೆ ಹೋಗ್ಬೇಕು,
ಈಗ ಒಕ್ಕಲ್ಗೆ ಹೋಗ್ಬೇಕು, ರೈತರು ಹೋಗ್ಬೇಕು ಹೆಂಗೆ
ಈ ಸುಮ್ಮಕ್ಕೆ ಮರು ಹಾಕಿದ್ರೆ ಎದಕ್ ಬಂತ್ರಿ?
ಹೋಗೋದು ಹೆಂಗೆ?
ಮರು ಹೆಂಗ್ ಹಾಕ್ಬೇಕು?
ಹೊಲಕ್ಕೆ ಹೋಗ್ಬೇಕಂತಂದು ನಾವು ಹಣ ಮಾಡ್ಬೇಕ್ರಾಯ್ತು.
ಅದಕ್ಕೇನದ ಅಂದ್ರೆ ಇದು ನೆಸರಿ ಕೆಲಸ ಅದ ಸರ. ನಾಲ್ಕು ಇವು ಎಂಟು ಹತ್ತು ಮಂದಿಗಳು ಹೋಗವ, ಹೋಗತ್ತಲ್ಲಿ ಏನದ ಒಂದು ಒಂದೊಂದು ಪೈಪ್ ಹಾಕ್ಬೇಕಾಗ್ತದ.
ಒಂದು ಹೊಲಕ್ಕೆ ಒಂದು ಪೈಪ್ ಹಾಕಿದ್ರೆ
ಪೈಪ್ಗಳು ಹಾಕ್ಬೇಕು.
ಹಾಕಿದ್ರೆ
ರೋಡ್ ಮಾಡ್ಕೊಡ್ಬೇಕು.
ಟೋಟಲ್ ಎಂಟು ಒಂಬತ್ತು ಪೈಪ್ ಬೇಕು ಸರ್.
ಎಂಟು ಒಂಬತ್ತು ಪೈಪ್ ಬೇಕಾಗ್ತದೆ ಸರ್,
ಹಾಂ,
ಎಂಟು ಒಂಬತ್ತು ಪೈಪ್
ಎಂಟು ಒಂಬತ್ತು ಪೈಪ್
ಎಂಟು ಬೇಕು, ಹತ್ತು
ಹತ್ತಾವ್ರಿ ಇದು
ಬೇಕಾಗ್ತದೆ ಸರ್.
ಬೇಕು, ಇಪ್ಪತ್ತು ಬೇಕು.
ತನ.
ಅದಕ್ಕೋಸ್ಕರ ಏನದ ಪೈಪ್
ಎರಡು ಮಗ್ಳು ಬೇಕಾದ್ರೆ ಹತ್ತು ಕಡೆ ಇತ್ತು ಕಡೆ ಎಪ್ಪತ್ತು.
ಎಲ್ಲಿ ಹೊಲಕ್ಕೆ ಹಾ ಎಲ್ಲಿ ಹೊಲಕ್ಕೆ ಹಾದಿ ಅದ ಅಲ್ಲಿ ಪೂರಾ
ಹಾಕಲೇಬೇಕು, ಹಾಕಿದ್ರೆ ಒಳ್ಳೇದಾಗ್ತದ.
ಹ್ಮ್.
ಹಾಂ,
ಭರ್ತಿ ಹಾಕ್ಯಾರಲತ್ತ ನೀರೆಲ್ಲ ರೋಡ್ ಮ್ಯಾಗೆ ಹೊಳತಾವ ನೀರು.
ಹಾದಿ ಇದ್ದಿದ್ದಲ್ಲಿ ಒಂದು ಪೈಪ್ ಹಾಕ್ರಲ್ಲ, ಹಾಕ್ಲಾಕ ದುನಿಯಾದ ಬಜೆಟ್ ಅದ, ಇಲ್ಲಂದ್ರೆ ಹೆಂಗಾರ?
ರೋಡ್ ಬಿ ಬರೋಬರ ನೋಡದ, ಇದಕ್ಕೆ ನೀರ್ ಬಿ ಬೇಡ ನೋಡ್ರ.
ರೋಡ್ ಏನದ, ರೋಡ್ ಎಲ್ಲಿ ಎಲ್ಲಕ್ಕೆ ನಡ್ದ ಗಾಡಿ ಅದ.
ರೋಡ್ ಅವ್ರು ಮಾಡ್ತಾರ, ಅವ್ರು ಅವ್ರು ರೋಡ್ ಮಾಡ್ತಾರ, ಅದಕ್ಕೆ ಏನು ಸಂಬಂಧ ಇಲ್ಲ. ಹೊಲಕ್ಕೆ ಹೋಗ್ಲಕ್ಕ ಹಾದಿ ಬೇಕು, ಅದನ್ನ ಪೈಪ್ ಹಾಕಿ ಇದು ಮಾಡ್ಬೇಕಾಗ್ತದ.
ನೀರು ಪೂರಾ ರೋಡ್ ಮ್ಯಾಗೆ ಹೊಳತಾವ, ಪೂರಾ ಹಿಂಗ್ ಭರ್ತಿ ಹಾಕೋರ.
ಅದಕ್ಕೆ ಸರ್ ಇಲ್ಲಿ ಗಾಡಿ ಹೊಡೆದೇವು ನಾವು, ರೋಡ್ ಮಾಡ್ಯಾರ ನಮ್ಗೆ ಹೋಗ್ಲಾ ಬರಲ್ಲ ಬರಲ್ಲ ಹೊಂಟದ. ಏಟ್ ಹೇಳಿದ್ರೆ ಕೇಳಲ್ಲ ಹೊಂಟ್ರ. ನಮ್ಗೆ ತೋಲ್ ಹೈರಾಣ ಸರ್. ನಮ್ಗೆ ಈಗ ನಡ್ಡ ಬರೋಣ ನಿನ್ನ ಬೇಗನೆ ಕಲ್ಲು ಹಾಕೊಂಡೆ ಟ್ಯಾಕ್ಟರಿ ಇಲ್ಲ ನಮ್ಮ ಮಾಲ್ ತರಲ ಬರೋದು, ನಮ್ಗೆ ಹೋಗ್ಲಾ ಬರಲ್ಲ ಹೊಂಟದ ಇವರು. ಏಟ್ ಹೇಳ್ರಿ ಕೇಳಲ್ಲ ಹೊಂಟ್ರ, ರೋಡ್ ಮಾಡಿಕ್ಯಾರ ಗಾಡಿ ಹೊಡೆದಿಕ್ಯಾರ ಅಂತ ನೋಡಿದೆ ಹೇಳ್ದೆ ಕೇಳಲ್ಲ ಹೊಂಟ್ರ ಸರ್. ಅಲ್ಲಿ ಕಂಬಗಳು ಬಿದ್ದಾವ, ಅವು ಭೀ ಹಂಗೆ ಅವ, ಅಲ್ಲೇ ಅದಲ್ಲೇ ಅವ. ಎಂಟು ದಿನ ಹೇಳಿದೆವು
ಯಾವತ್ತು ಇದು ರೋಡ್ ಯಾವತ್ತು ಮಾಡಿರಿ?
ರೋಡ್ ಮಾಡಿ ಎರಡು ದಿನ ಆಯ್ತು. ಇವತ್ತು ಭೀ ಮಾಡಿ ಹಾಕೋರಿಗೆ ನಮ್ಗೆ ಕೇಳಕ್ತಾ ಇಲ್ಲ ಅವ್ರು. ಹೇಳಿದ್ರು ಅವ್ರು ಹೇಳಿದ್ರೆ ಏನದ ನೋ ಮಾಡ್ತೀವಪ್ಪ ನೋಡ್ರಿ ತಗೋರಿ ಅಂತ ನಡ್ದ ಹಂಗೆ ಹೇಳಿದ್ರು ಕೇಳೋಣ.
ನೀವು ಕೇಳಿದ್ರೆ ಏನಂತಾರೆ ಅವರು? ಹಾಂ ಹಾಂ.
ಏಟ್ ಹೇಳಿದ್ರು ಕೇಳೋಣ ಅವ್ರು.
ಹಂಗೆ ರೀ. ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸರು ವಿಶ್ವನಾಥ್ ಅದ್ರಿ.
ಹಾಂ ಹಾಂ. ಇದು ನೀವು ಯಾರಿಗೆ ಕೇಳಿರಿ?
ಸರ್. ಅವ್ರು ಗುತ್ತ ಹೇಳ್ಯಾರ ಹೇಳಿದೆ, ಜೈ ಬಿ ಕೇಳಿದೆ, ಎಲ್ಲರೂ ಕೇಳಿದೆ, ನಾ ಬಾಡಕ್ಕೆ ತಯಾರ ಅವ್ರು. ಹ್ಞೂ ಅಂತ ಹಂಗೆ ನಡ್ದಾವ ಸರ್. ಏಟ್ ಹೇಳಿದ್ರು ಕೇಳಲ್ಲ ಹೊಂಟಾವ.
ಹ್ಞೂ ಹ್ಞೂ
ಹ್ಞೂ ಅಲ್ಲತ್ತಾವ ಗಾಡಿ ಹಂಗೆ ಅದ ಗಾಡಿ, ಏಟ್ ಹೇಳಿದ್ರು ಕೇಳಲ್ಲ ಹೊಂಟಾವ. ನೋಡತ್ತ ನಡ್ದ ನೋಡ್ದ ನಡ್ದ ನೀನು ಬೇಗ ನನ್ನ ಕಲ್ಗಳು ಹಂಗೆ ಹಾಕಿದೆ, ಆಯ್ತು ಆಯ್ತು ಬೇಗಿನ ಬೇಗ ಆಯ್ತು ಹಾಕಿದೆ.
ಹ್ಞೂ
ಮತ್ತೆ ನನಗೆ ಮ ಕೂಡ ಬರ್ರಿ ಹೊತ್ತು ಮಾಡಿ ಪೈಲಕ್ಕೆ ಕುಂಟು ಮನುಷ್ಯ ನಾನು. ಹೇಳಿದ್ರೆ ಎರಡು ಮೂರು ದಿನ ಹೇಳಿದೆ ಸರ್, ಅದು ಅವ್ರು ಕೇಳಾಕ್ತಾ ಇರಲಿಲ್ಲ.
ಆಯ್ತು.